ಎಲ್ಲರೂ ಇವ್ರು ಎಲ್ಲರೂ ಜಗದ್ಗುರು ಒಬ್ಬರು ಅದಾರ, ಮಲ್ಲಿಕಾರ್ಜುನ ಖರ್ಗೆ. ಯಾಕಂದ್ರ ಅವ್ರನ್ನ ತಾಯಿನ ತಂಗಿನ ಹೊಡೆದವರು ಯಾರು? ರಜಾಕರಲ್ಲ, ರಜಾಕರು ಮುಸ್ಲಿಮ್ರಲ್ಲ ಹೇಳ್ತಾರೆ. ಎಷ್ಟು ಚಂದ ಹೇಳ್ತಾನ ಪ್ರಿಯಾಂಕ ಖರ್ಗೆ. ವಾ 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 ವಾ, ಲಿಂಗಾಯತರ ರಜಾಕರ ಏನು ಬ್ರಾಹ್ಮಣರು ಇದ್ರು ಏನು ನಿಮ್ಮ ಮಂದಿ ಇದ್ರನ್ರಿ ಬಂಡಪ್ಪಣ್ಣವ್ರು? ಏನು ಒಂದು ತಲೆಯರಿ ಎಲ್ಲಿದೋದು ಚೀಸ್. ಅದು Rahul Gandhi ಒಂದೇ ಮ್ಯಾಡ್ ಐತಂದವ್ರು, ಇದು ಒಂದು ಗಿರಕಿ ಐತಿ. ಅದಕ್ಕೆ ಇಟ್ಟಾರ ಹೆಸರು ಪ್ರಿಯಾಂಕ ಖರ್ಗೆ, ಪ್ರಿಯಾಂಕ ಖರ್ಗೆ ಯಾಕೆ ಇಟ್ಕೋತಾರ ಅಂತ ಇದಕ್ಕೆ ಇಟ್ಕೋತಾರ ಇವರೆಲ್ಲ ಕೂಡಿ ಕರ್ನಾಟಕದಲ್ಲಿ ನೋಡ್ರಿ, ಇವತ್ತು ನಾವು ಯಾರನ್ನೂ ಸಮರ್ಥನೆ ಮಾಡಕ್ ಬಂದಿಲ್ಲ. ಯಡಿಯೂರಪ್ಪ ಆದಾಗ ಆಗೈತಿ, ಬೊಮ್ಮಾಯಿ ಅವರು ಇದ್ದಾಗ ಆಗೈತಿ. ಅದೇನು ಯಡಿಯೂರಪ್ಪ ಬೊಮ್ಮಾಯಿ ನಮಗೆ ಬೇಕಾಗಿಲ್ಲ. ನಾವು ಬಂದಿದ್ದು ಈ ರಾಜ್ಯದ ರೈತರ ಮಠ ಮಂದಿರಗಳ ಸರ್ಕಾರ ಜಮೀನು ಅವ್ರವ್ರಿಗೆ ಇರಬೇಕು ಅನ್ನೋಂಥ ಹೋರಾಟಕ್ಕೆ ಬಂದಿದ್ದೀವಿ. ನಾವ್ ಯಾರ್ದೋ ಮುಲಾಜ್ನಾಗ ಅದನ್ನ ಸಮರ್ಥನೆ ಮಾಡಿಲ್ಲ, ಅವ್ರು ಹಂಗಾಯ್ತು ಹಿಂಗಾಯ್ತು ಕತ್ತಿ ಹೊಡಿಲಕ್ ಬಂದಿಲ್ಲ. ಪತ್ರಕರ್ತರು ಕೇಳಿದ್ರೆ ನಮಗೆ ಯತ್ನಾಳ್ ಅವ್ರು ಅದಕ್ಕೇನು ಅವ್ವ ಅಪ್ಪ ಏನು ಮಾಡ್ತಾರೆ ಮಾಡ್ಯಾರ ಹೋತಂದ್ರೆ ನಮ್ಗೆ ಏನು ದುಃಖ, ನಮ್ಮ ಅವ್ವ ನಮ್ಮ ಅಪ್ಪಗೆ ಅಟ್ಟೆ ಅಪ್ಪ ಅವ್ವ. ದಿನ ಒಂದು ಪಾರ್ಟಿಗೆ ಹೋದ್ಕೊಳ್ಳಿ ಅಪ್ಪಾಜಿ ಅನ್ನೋ ಮಕ್ಕಳು ನಾವಲ್ಲ, ಹೋಗಿ ಯಾರ್ದಾರ ಕಾಲು ಮುಗಿ ಮಕ್ಕಳು ನಾವಲ್ಲ. ನಮ್ಮ ನರೇಂದ್ರ ಮೋದಿ ಅವ್ರು ಏನ್ ಹೇಳ್ಯಾರ ನಮಗ? ಯಾರು ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಡಪ್ಪ, ನಾನೇ ಪ್ರಧಾನ ಸೇವಕ ಅಂತ ಅವರೇ ಹೇಳ್ಯಾರ. ಹಿಂದೆ ನಾವೆಲ್ಲ ವಾಜಪೇಯಿ ಆದ್ವಾರ ಕಾಲು ಮುಗಿದೀವಿ, ಅಟ್ಟು ಎತ್ತರದ ವ್ಯಕ್ತಿತ್ವ ಇದ್ದು ಕಾಲು ಮುಗಿತಿದ್ವಿ. ಎಲ್ಲ ಈಗಿನ ಲಫಂಗರಿಗೆಲ್ಲ ಕಾಲು ಮುಗಿಯಂತ ಲೀಡರ್ಗಳು ನಾವಲ್ಲ. ನಾವು ಹೇಳಬೇಕಾಗ್ತತೆ ಬಂಧುಗಳೇ, ಇವತ್ತು ಈ ಹೋರಾಟ ಮುಂದೆ PV Narasimha Rao amendment ಮಾಡಿದ್ರು. ಮನಮೋಹನ್ ಸಿಂಗ್ ಅಂತೂ ತೀರಾ ತೀರಾ ನೀಚ ಕೆಲಸ ಮಾಡಿ ಹೋದ ಕೊನೆಯ ದಿವಸಗಳಲ್ಲಿ. ಏನಪ್ಪಾ ಅಂದ್ರೆ ಟ್ರಿಬ್ಯುನಲ್ ನೇಮಿಸಿ ಇನ್ನ ನಮ್ಮ ಬಂಡೆಪ್ಪಣ್ಣವ್ರು ಹೇಳಿದ್ರಲ್ಲ, ಕುಮಾರ್ ಬಂಗಾರಪ್ಪ ಅವರು, ಈ ಗುಡ್ಡದಿಂದ ಆ ಗುಡ್ಡ Waqf ಅನುಭವದವರು. ನಾಳೆ ನಿಮ್ದು ಚಂದ ದೇವಸ್ಥಾನ ಭಾಳ ದೊಡ್ಡ ಆಸ್ತಿ ಆಯ್ತಂದ್ರೆ ಅವನಿಗೆ ಅನಿಸ್ಬಿಡ್ತದಂದ್ರೆ ಆಯ್ತು. ಆ Waqf ಬೋರ್ಡಿನ ಕಮಿಟಿಯವ್ರಿಗೆ ಬೀದರ್, ಇಡೀ ಬೀದರ್ ನಮ್ಮದು ಅಂತೇಳಿ ಅವರು ಟರಾವ್ ಮಾಡ್ಕೊಂಡ್ಬಿಟ್ರ. ಅದ್ರಾಗ ಯಾವ್ದಾದ್ರು ಮುಸ್ಲಿಂ IAS ಅಧಿಕಾರಿಗಳು ಎಲ್ಲೆಲ್ಲಿ ಮಾಡಿ ಹೋಗ್ಯಾರಲ್ಲ, ಅವ್ರು ಇಟ್ಟು ಡೇಂಜರ್ ಕೆಲಸ ಮಾಡ್ಯಾರ. ಬಿಜಾಪುರ್ನಾಗ ಒಬ್ಬ ಮೊಹಮ್ಮದ್ ಮೊಹಸಿನ್ ಅಂತ ಒಬ್ಬ DC ಇಡೀ ಬಿಜಾಪುರದಲ್ಲಿ ಎಲ್ಲಿ ಬೇಕಾದಲ್ಲಿ Waqf ಮಾಡಿ ಹೋಗ್ಬಿಟ್ಟ. ಅದು ಈಗ ಹೊರಗೆ ಬೀಳಕತ್ತು. ಇಲ್ಲಿನೂ ಒಬ್ಬ ಜಾಫರ್ ಅಲ್ರಿ, ಜಾಫರ್ ಅಂತ ಒಬ್ಬ DC ಬಂದು ನೋಡ ಅವ್ರು ಎಷ್ಟು ಈ ನಮ್ಮ ಯಾವ್ರೇ ಈ ಹಿಂದೂ DCಗಳು ಹೇಳ್ರಿ, ಯಾರು ಮಾಡ್ತಾವಂತೇನ ನೀವು? ನಮ್ಮ ಹಿಂದೂ DC ಹಿಂಗೆ ಏನಾರ ಮಾಡೋದು ಇದ್ದಿದ್ದು ತೆಗೆಯುವ ಕೋರ್ಟ್ನಾಗ ಆದೇಶ ಆಗಿತ್ತು ಅಂದ್ರೆ ತೆಗಿದಿಲ್ಲ ಇವು. ಇಲ್ರಿ, ಅವ್ರು ಬಂದು ಕೇಳ್ತಾರ. ಅವ್ರು ಎಷ್ಟು ಜಾಗೃತಿಯಿಂದ ಒಳಗೆ ಸೇರ್ಸಿ ಹೋಗ್ಯಾರ ನೋಡಿ. ನಮ್ಮ ಪ್ರಕಾಶ್ ಖಂಡ್ರೆ ಅವ್ರು ಹೇಳಿದ್ರಲ್ಲ, ನೀವು ಈಗೇನೋ ತಕ್ಕೊಂಡಾರ ಅಂತ ತಿಳ್ಕೊಬ್ಯಾಡ್ರಿ. ನಿನ್ನೆ ನಿಮಗೆ ನೋಟಿಸ್ ಬಂದೈತಿ ಇಲ್ಲಿ ಬೀದರ್ನಾಗ, ಯಾವ್ದಕ್ಕೆ ಹೇಳೋದಕ್ಕ, ಯಾವ ಬಸವ ಏನೋ ಇದು ಸಿಟಿ ಒಳಗ ಬಸವ ಸೇವಾ ಸಮಿತಿ ಬಸವಗಿರಿ ನಿನ್ನೆ ಬಂದೈತಲ್ಲ ಅದು ನಿನ್ನೆ. ಆ ಪಾಪನಾಶಿನಿ ದೇವಸ್ಥಾನ. ನೀವು ವಿಚಾರ ಮಾಡ್ರಿ, ಹೋಗೈತಿ. ಸಿದ್ದರಾಮಯ್ಯನವ್ರು ಹೇಳಿದ್ರು, ಇಲೆಕ್ಷನ್ ಸಲ ಹೇಳಿದ್ರು, ಮೊನ್ನೆ ಉಪಚುನಾವಣೆ ಸಲ ನಾವೆಲ್ಲ ತಕ್ಕೋತೀವಿ, bjp ಸುಳ್ಳಪ್ಪ ಪ್ರಚಾರ ಮಾಡಿ. ಹಂಗಾದ್ರೆ ನಿನ್ನೆ ಯಾಕೆ ಗೊತ್ತಪ್ಪ, ಯಾಕೆ ಈಗ ತಹಸೀಲ್ದಾರ್ ಸಸ್ಪೆಂಡ್ ಮಾಡಬಾರ್ದು? ನಾ ಬಿಜಾಪುರ ಒಬ್ಬ ತಹಸೀಲ್ದಾರ್ ಸಸ್ಪೆಂಡ್ ಮಾಡಿಸದೆ, ರಿಕಮೆಂಡ್ ಮಾಡಿಸದೆ. ನಮ್ಮ MB Patil ಜಿಗಿದಾಡಕತ್ತಿದ್ರು, ಆ ಹೂ ಆ ವೇ ಆವಲ್ಲ ಹೂ ಸರಳ ತೆಗಿಸ್ಬೇಕು ಅದೇ ಕತೆ ಹೊಡಿತದ ಅದು ಅಲ್ಲೇ ಹಾ ಹೂ ಹಾ ಹೂ. ಮತ್ತು ನಾ ಅಲ್ಲಿ ಬಬಲೇಶ್ವರ ಹೊಕ್ಕಂದು ಹೂ ಹಾ ಹೂ ಹಾ ಹಾಕ್ಬಿಟ್ರು. ಅಲ್ಲಿ ನೋಡ್ರಿ, ಅವ ಜಮೀರ್ ಅಹಮದ್ ಖಾನ್ ಬೀದರ್ನಿಂದ ಚಾಲು ಮಾಡ್ದ, ಹೌದಲ್ರಿ? ಅವನು ಬೀದರ್ನಿಂದೆ, ಬೀದರ್ನಿಂದ ಚಾಲು ಮಾಡ್ದ. ನೀವು ಕುದುರೆ ಕಟ್ಟಲಿಲ್ಲ. ಇಲ್ಲಿ ಬರೀ ಅಡ್ಜಸ್ಟ್ಮೆಂಟ್ ರಾಜಕಾರಣ. ರಾತ್ರಿ ಎಲ್ಲರೂ ಒಂದೇ, ಎಲ್ಲರೂ Congress ಮಾಡೋದು. ರಾತ್ರಿ ಕೂಬಾರಿ ಕೆಡದ್ರು, ದಬಾ ದಬ ಯಾರು ಕೆಡದ್ರು ಅವ್ರು ಇವರೆಲ್ಲ ನಮ್ಮವರೇ, ಹೌದಲ್ಲ? ಈಗ ಉಂಡ್ರಪ್ಪ ಒಂದ ನಾವು ಹುಡುಗ ಖಂಡ್ರೆ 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 ಅಂಡ್ ಖಂಡ್ರೆ ಬಿದರಾಗೈತಿ. ನಿಮ್ಮನ್ನೆಲ್ಲ ಖಂಡಾಳದಾಗ ಹಾಕ್ಲಕತ್ತಾರ. ಪುಣ್ಯಾತ್ಮ ಅರಣ್ಯ ಮಂತ್ರಿ ಹೇಳ್ತಾರೆ, ಏನೋ ಅರಣ್ಯ ಆಸ್ತಿ ಹೊಡೆದಾರ ಹೇಳ್ತಾರೆ. ಇದು ಎಷ್ಟು ಸತ್ಯ ನನಗೂ ಗುರ್ತಿಲ್ಲ, ಅದೇನು ನನಗೆ ಡಾಕ್ಯುಮೆಂಟ್ ಸಿಕ್ಕಿಲ್ಲ. ಸಿಕ್ಕ ಹೇಳ್ತೇನೆ, ನಮ್ಮ ಮಾಧ್ಯಮದವ್ರು ಏನಾರು ತಂದು ಕೊಟ್ರಲ್ಲ, ಅವರು ಕೊಡೋದಿಲ್ಲ, 50-50 ಕೊಡ್ತಾರೆ ಅಟ್ಟೆ. ಅವರು ಅವ್ರನ್ನ ಸಮಾಧಾನ ಮಾಡ್ಬೇಕಾಗಿರ್ತದೆ. ಉಸ್ತುವಾರಿ ಮಂತ್ರಿ ಅದಾನ, ಮತ್ತು DCಗೆ ಹೇಳಿ ಅವ್ರ ಪೇಪರ್ ಅಡ್ವರ್ಟೈಸ್ಮೆಂಟ್ ಅದು ಕೊಡೋ ಇರ್ತಾವ, ಅವರು ಕೊಡೋದಿಲ್ಲ. ಈ ಖಂಡ್ರೆ ಅಂಡ್ ಖಂಡ್ರೆಗೆ ಏನು ಹೇಳ್ದ ಜಮೀರ್ ಅಹಮದ್ ಖಾನ್ ನೆನಪೈತನ? ಏನು ಹೇಳ್ದ? ನಿನ್ನ ಮಗ ಆಸೆ ಬರ್ಬೇಕಾದ್ರೆ ಯಾರಿಂದ? ನೀವ್ ಯಾಕೆ ತಸಿಲಕ್ ಹಾಕದ್ರಪ್ಪ ಹಿಂದೂಗಳು? ಅವ್ರದ್ದು ಅಟ್ಟೆ ಹಾಕೋದಿತ್ತು ನೋಡ್ರಿ. ಅವ್ರು ಎಷ್ಟು ಧೈರ್ಯದಿಂದ ಮಾತಾಡ್ತಾರೆ. ಅವ್ರು ಹುಟ್ಟಿಂದ ಆರ್ಸಿ ಬಂದ ಅಂತ ಹೇಳ್ಬಿಟ್ಟ. ಈಗ ನೀವೆಲ್ಲ ಏನು ಹಾಕಿದೆಲ್ಲ ಹುಟ್ಟು ಬರ್ಬಾರ್ದು.
ಇಲ್ಲಿದಿಂದ ಚಾಲೂ ಮಾಡಿ ಕಲಬುರಗಿ, ಯಾದಗಿರಿ, ಮುಂದೆ ಬಿಜಾಪುರ, ನನ್ನ ಗಡದಾಗ ಬತ್ತು, ಮಹಾರಾಣಾ ಪ್ರತಾಪನ ಗಡದಾಗ ಬತ್ತು, ಛತ್ರಪತಿ ಶಿವಾಜಿ ಮಹಾರಾಜ್ ಗಡದಾಗ ಬತ್ತು. ನಾ ಹೆಸರು ಬಸವಣ್ಣ ಬಸವನಗೌಡ ಅಂತ ಇಟ್ಕೊಂಡಿರ್ಬೋದು. ಒಮ್ಮೆ ದಾಡಿ ಬಿಟ್ಟಿದ್ದೆ ಕರೋನಾದಾಗ. ದಾಡಿ ಬಿಟ್ಟು ಒಂದು ಬೊಮ್ಮಾಯಿ ಪ್ರಮಾಣ ವಚನ ಇತ್ತು. ಅದು ಬೊಮ್ಮಾಯಿ ಪ್ರಮಾಣ ವಚನ ತಗೋ ಮುಂದೆ ನಾ ತಡಿ ಬೋಳ್ಸೋತೀನಿ ಅಂತ ಹೇಳಿದ್ದೆ. ಯಾರು ಬೇರೆಯವ್ರ ಮುಖ್ಯಮಂತ್ರಿ ಆದ್ಮ್ಯಾಗ ಮುಂಜಾನೆ ಹೋಗಿ ಎಲ್ಲ ಬಳಸ್ಕೊಂಡು ಬೊಮ್ಮಾಯಿ ಪ್ರಮಾಣ ವಚನ ಮುಗಿಸಿ ಹಿಂಗೆ ಹೊರಗೆ ಬರ್ತಿದ್ದೆ. ನಮ್ಮ ಪತ್ರಕರ್ತರು ಬಂದು ಕೇಳಿದ್ರು, ಏನ್ರಿ ನಿನ್ನೆ ದಾಡಿ ಇತ್ತು, ಇವತ್ತು ದಾಡಿ ತೆಗೆದ್ರಲ್ಲ ಅಂದ್ರೆ. ದಾಡಿ ಇಟ್ರ ಶಿವಾಜಿ, ದಾಡಿ ತೆಗೆದ್ರ ಬಸವಣ್ಣ. ಅಲ್ಲಿ ನಾ ಹೇಳಿದೆ, ಅವ್ರು ನಾನು ಹೇಳ್ತಿದ್ದ ಯತ್ನಾಳ್ ಸಾಹೇಬ್ರು ಇದು ನಮ್ಮ ಆಸ್ತಿ.